Hi everyone, welcome back to Meena YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮನೆ ಮದ್ದದ್ದು ವಿಡಿಯೋ ಹಾಕಿದ್ನಲ್ವ ಬೇವಿನ ಸೊಪ್ಪಂದು, ಅದು ಯಾರೂ ಟ್ರೈ ಮಾಡಬೇಡಿ, ಅದು ವರ್ಕ್ ಆಗಲ್ಲ, ರಿಸಲ್ಟು ಝೀರೋ ಪರ್ಸೆಂಟ್. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಏನಕ್ಕಪ್ಪ ಮಾಡ್ತಾ ಇದ್ದೀನಿ ಅಂತಂದರೆ ಹೇರ್ ಸ್ಟೈಲ್ದು. ನಾನು ರೆಗ್ಯುಲರಾಗಿ ಹೇರ್ ಸ್ಟೈಲ್ ಮಾಡೋದು ನೀವೆಲ್ಲರೂ ನೋಡಿರ್ತೀರ ವಿಡಿಯೋಸಲ್ಲಿ. ಇದೇ ಥರ ಅಲ್ವಾ ನಾನು ರೆಗ್ಯುಲರಾಗಿ ಹೇರ್ ಸ್ಟೈಲ್ ಮಾಡೋದು, ಮಾಮೂಲಿ ಈ ಥರ. ಇವಾಗ ಸ್ವಲ್ಪ ಚೇಂಜ್ ಮಾಡು ಅಂತ ಹೇಳ್ತಿದ್ದಾರೆ ಹಸ್ಬೆಂಡು. ಅದು ಯಾವ ಥರ ಅಂತಂದ್ರೆ ಈ ಕಡೆ ಕ್ರಾಸ್ ತೆಗಿಬೇಕಂತೆ. ಈ ತರ ತೆಗಿ ಸೈಡ್ಗೆ ಅಂತ ಹೇಳ್ತಿದ್ದಾರೆ. ಇದು ಚೆನ್ನಾಗಿ ಕಾಣ್ತಿದ್ಯಾ, ಇಲ್ಲ ನನ್ನ ಮಾಮೂಲಿ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣ್ತಿದ್ಯಾ? ಅಂಡ್ ಇನ್ನೂ ಒಂದು ಹೇಳಿದ್ದಾರೆ, ಯಾವ್ದಂದ್ರೆ ಸೈಡ್ ಸೈಡಲ್ಲಿ ನಾವು ಯಾವಾಗ್ಲೂ ಹೇಗ್ ತೆಗಿತೀವೋ ಅವ ಹಾಗೆ ತಗೊಂಡ್ರೇನೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಗೊತ್ತಿಲ್ಲ ಈ ಮೂರಲ್ಲಿ ನೀವು ಯಾವ್ದು ಕಮೆಂಟ್ ಮಾಡ್ತೀರಾ ಅಂತ. ನನಗೆ ಬೇರೆ ಹೇರ್ ಸ್ಟೈಲ್ಸ್ ಎಲ್ಲ ಜಾಸ್ತಿ ತೆಗೆದು ರೂಢಿ ಇಲ್ಲ, ಅದಕ್ಕೆ ಸ್ವಲ್ಪ ಫಸ್ಟ್ ಟೈಮ್ ಬರ್ಸೋದ್ರಿಂದ ಲೇಟ್ ಆಗ್ತಾ ಇದೆ. ಅದೇ ತೆಗೆದು ರೂಢಿ ಆದ್ರೆ ಬೇಗ ಬಂದ್ಬಿಡುತ್ತೆ. ಕರೆಕ್ಟಾಗಿ ಮಧ್ಯಕ್ಕೆ ಕ್ರಾಫೇ ಬಂದಿಲ್ಲ ಅದು. ಇವಾಗ ಬರ್ತಿದೆ. ಹ್ಮ್ ಇವ್ರಿಬ್ರು ಇಲ್ಲಿ ಕೂತ್ಕೊಂಡು ಆ ಕಡೆ ಒಬ್ಳು ಈ ಕಡೆ ಒಬ್ಳು ನನ್ನ ಮಗಳು ನಗ್ತಾ ಇದಾರೆ. ಅವರಪ್ಪ ಏನೋ ಟಿವಿ ಹಾಕಿದ್ರು ಅಂತ ಹೇಳಿ ನಗ್ತಾ ಇದ್ದಾರೆ. ಈ ತರ ಇದಕ್ಕೊಂದು ಕ್ಲಿಪ್ ಹಾಕೋಣ. ಇದು ಬಫ್ ಬೇಕಾದ್ರೂ ಕೂರಿಸ್ಬೋದು, ಇಲ್ಲ ಹಾಗೆ ಬೇಕಾದ್ರೂ ಹಾಕ್ಬೋದು. ಬಫ್ ಕೂರ್ಸಣ್ವಾ ಅಂತ ಇದೆ ಬಫು. ಈ ತರ ಫ್ರೀ ಬಿಟ್ರೆ ಚೆನ್ನಾಗಿ ಕಾಣತ್ತಾ, ಇಲ್ಲಾಂದ್ರೆ ಈ ತರ ಕ್ಲಿಪ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಾ? ಬಫ್ ಬೇಡ ಅಂದ್ರೆ ಹಿಂಗೆ ಫ್ರೀ ಬಿಟ್ಕೋಬೋದು. ಏಯ್, ಜಾಸ್ತಿ ಬಫ್ ಬೇಕು ಅಂದ್ರು ಈ ತರ ಆ್ಯಡ್ ಮಾಡ್ಕೋಬೋದು. ಬರೀ ಡಿಸ್ಟರ್ಬ್ ಮಾಡೋರೆ ನಮ್ಮ ಮನೇಲಿರೋದು.
ಗಾಳಿಗೆಲ್ಲ ಹೋಗ್ಬಿಡ್ತೈತೆ.
ಸೊ ತ್ರೀ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಇವಾಗ. ಫಸ್ಟು ರೆಗ್ಯುಲರ್ ಮಾಮೂಲಿ ಯಾವಾಗಲೂ ಮಾಡ್ತೀನಲ್ಲ ಅದು. ಸೆಕೆಂಡು ಈ ಕಡೆ ತೆಗ್ದಿರೋದು ನಂದು ರೆಗ್ಯುಲರ್ ಬಂದು ಈ ಕಡೆ, ಸೆಕೆಂಡ್ ಬಂದು ನಾನು ಈ ಕಡೆ ತೆಗ್ದಿರೋದು. ರೈಟ್ಗೆ ನಾನು ಯಾವಾಗಲೂ ತೆಗಿಯೋದು, ಲೆಫ್ಟಿಗೆ ತೆಗಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಈ ಹೇರ್ ಸ್ಟೈಲು. ನಿಮಗೆ ಯಾವ್ದು ಚೆನ್ನಾಗಿ ಕಾಣ್ತಿದೆ ಮೂರಲ್ಲಿ? ನನಗೆ
ಏ ಗೇಮ್ ಆಡೋದ್ ನಿಲ್ಸು, ಟೈಮ್ ಎಷ್ಟಾಗೈತೆ ಹೇಳು? ಒಂಬತ್ತು ಹತ್ತಾಗೈತೆ ಟೈಮು ಇವಾಗ. ಊಟ ಎಲ್ಲ ಆಯ್ತು ನಮ್ದು. ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ರೆ ಇವರು ಸೆಟ್ ಆಡ್ಬೇಕಂತೆ ನನ್ನ ಮಕ್ಕಳು, ನಿದ್ದೆ ಬರ್ತಾ ಇಲ್ವಂತೆ. ಅವ್ರಿಗಿಂತ ಹೆಚ್ಚಾಗಿ ನನ್ನ ಹಸ್ಬೆಂಡ್ಗೆ ನಿದ್ದೆ ಬರ್ತಾ ಇಲ್ವಂತೆ. ಅವರು ಏನಾರು ಆಡೋಣ ಅಂತ ಮಕ್ಳನ್ನ ಕೇಳ್ತವ್ರೆ. ಮಕ್ಳಾಟ ಆಡನ್, ಮಕ್ಳು ಸೆಟ್ ಆಡೋದ್ನ ಈಗ ಅವರು ಆಡ್ತವ್ರೆ ಅಲ್ಲಿ. ಅದಕ್ಕೆ ತೋರಿಸ್ತೀನಿ ಬನ್ನಿ. ಈಗ ಇಲ್ಲಿ ಬರಿತವ್ರೆಲ್ಲ.
ಅಪ್ಪ
ಚಿಕ್ಕ ನಗ್ಬೇಡ, ರೆಕಾರ್ಡ್ ಆಯ್ತದೆ.
ಪಾಪ ಬನ್ನಿ.
ಹುಚ್ಚಿ ನೋಡಿ ಇಲ್ಲಿ ಜುಟ್ಟೆಲ್ಲ ಹೆಂಗ್ ಕೆದ್ರಕೊಂಡು ಹೆಂಗವಳೆ. ಇದು ನನ್ನ ಎರಡನೇ ಹುಚ್ಚಿ. ಸೊ ಇವಾಗ ಸೆಟ್ ಆಡಕ್ಕೆಲ್ಲ ರೆಡಿ ಮಾಡ್ತಾ ಇದೀವಿ. ಒಬ್ಬೊಬ್ರದ್ದು ಹೆಸರು ಬರಿಬೇಕು ಈಗ ಇಲ್ಲಿ.
ಬರ್ದಿದ್ದೀನಿ.
ಒಂಥರ ಚೆನ್ನಾಗಿರುತ್ತೆ. ಆಫ್ಟರ್ the long time ಆಡ್ತಾ ಇರೋದು. ಬರೀ ಡವ್ ಮಾಡ್ತಾರೆ. ಈಗ ತಾನೇ ಫೋನ್ ಸೌಂಡ್ ಬಡ್ಕತಾ ಇತ್ತಲ್ಲ, ಅದೇನೇನೋ ಅದು ಅವ್ರ ಫೋನ್ದೆ. ಇವಾಗ ಮಲ್ಗಿರೋ ಥರ ಡವ್ ಮಾಡ್ತವ್ರ ಅಷ್ಟೆ. ಸರಿ ಆಯ್ತು ಬಿಡು, ನಾವು ಬೇರೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೋತೀವಿ ಬಿಡು.
ಅರ್ಧಂಬರ್ಧ ಕಂಡ್ಬಿಟ್ಟು ನೋಡ್ಕೊಬಿಟ್ರು ಅಲ್ಲಿ.
ಅಲ್ಲಿ ನಗ್ತಾನೆ.
ನಡೆ ನಡೆ. ಬರೀ ಡೌರಾಜ ಇದು. ಮಲ್ಗಿರೋ ಮಕ್ಳನ್ನೆಲ್ಲ ಏಳ್ಸ್ಬಿಟ್ಟು ಆಟಾಡೋಣ ಬನ್ನಿ ಅಂತ ರೆಡಿ ಮಾಡಿಸ್ತವ್ರು ಇವರು.
ಆಯ್ತು, ಕುಳ್ಕಿ ಬನ್ನಿ.
ಬನ್ನಿ ಆಟಾಡೋಣ ಈಗ.
ಆಟ ಶುರು.
ವಾ,
ಅಮ್ಮ, ಇಲ್ಲಿ ನೇಮ್ ಇರೋದು ಅಮ್ಮಂದು, ಅಪ್ಪಂದು, ನಂದು, ನಿಂದು.
ನಾನಾ ಫಸ್ಟು ಸ್ಟಾರ್ಟ್ ಮಾಡ್ಸೋರೆ.
ಫಸ್ಟ್ ನೀವೇ.
ಚೆನ್ನಾಗಿ ಕುಳ್ಬಿಟ್ಟು ಬಿಡೋಣ ಬನ್ನಿ. ಎಲ್ಲಾರು ನಾಲ್ಕ್ ನಾಲ್ಕೆ ಎತ್ಕೋಬೇಕು. ಅಲ್ಲಿ ಮೋಸ ಇದು, ನಾಲ್ಕ್ ನಾಲ್ಕು ಎತ್ಕೊ ಅಂದ್ರೆ. ನಾನ್ ನಾಲ್ಕು ಎತ್ಕೊಂಡಿದ್ದೀನಿ, ಅವ್ರ ಅಪ್ಪನೇ ಎಲ್ಲಾನು ಗೋರ್ಬಿಟ್ರು.
ನಾಲ್ಕು
ಮಕ್ಳಿಗಿಂತ ಹೆಚ್ಚಾಗಿ ನೋಡಿ ನಾನು ನಾಲ್ಕು ಎತ್ಕೊಂಡಿದ್ದೀನಿ. ಆಟನ ಕಂಟಿನ್ಯೂ ಮಾಡ್ಬಿಟ್ಟು ಲಾಸ್ಟಲ್ಲಿ ಯಾರ್ ಗೆದ್ರು ಅಂತ ಹೇಳ್ತೀನಿ, ಆಯ್ತಾ?
ಆಡ್ತಾ ಆಡ್ತಾ ನನಗೆ ಬಂದಿರೋದು
ಫಸ್ಟ್ ಆಡ್ತಲೇ ಮೋಸ ಆಡ್ತವ್ರೆ,
ಮೋಸ. ಅವ್ವ ಮಗಳದೆಲ್ಲ ಮೋಸ.
ಅವ್ರ ಅಪ್ಪನೇ ಮೋಸ ಆಡ್ತಾ ಇರೋದು.
ಐ ನಂದಲ್ಲ ಮೋಸ,
ನನ್ ಚಿಕ್ಕ ಮಗ್ಳಿಗ್ ಗೊತ್ತಾಗ್ಲಿಲ್ಲ ಸೆಟ್ ಅಂತ ಇಟ್ಬಿಟ್ಲು.
ಅವ್ವ ಮಗಳದ್ದು ಎಲ್ಲಾರ್ದು ಮೋಸ.
ದೊಡ್ಡವಳ್ದು ಸೆಟ್ ಆಯ್ತು, ಓಕೆನಾ? ಸೆಟ್ ಅಂತ ಇಡ್ಮೇಲೆ ಸೆಟ್ ಆಗ್ಬೇಕು ತಾನೇ.
ಹಾ ಸೆಟ್ ಅಂತ ಏನಿಲ್ಲ ಅಲ್ಲಿ, ಸೆಟ್ ಸೆಟ್ ಏನು ಇಲ್ಲ.
ಇಲ್ಲಿ ನೋಡಿ, ಇಲ್ವಂತ ಇಲ್ಲ ಇವ್ರಿಗೆ.
ಅಪ್ಪ ಅಪ್ಪ ನೀವು ಕುಳ್ಕ.
ಸೆಟ್ ಯಾವ್ದು ಮಾಡ್ದೆ ಫಸ್ಟ್ ತೋರ್ಸು. ಸೆಟ್ ಯಾವ್ದು ಅಂತಾನೆ ನೋಡಿಲ್ಲ.
ಆಪಲ್.
ಎತ್ತು ಕೈ ಎತ್ತು, ನಿಂಗೆ ಎತ್ಕೋ, ಎಲ್ಲಿ ಎತ್ತೋ ಕೈನ.
ಇರಿ ಇರಿ.
ಇರು
ನಾನ್ ನೋಡ್ತೀನಿ ಸೆಟ್ ಯಾವ್ದಂತ ನೋಡ್ಬೇಕು ತಾನೆ. ಒಪ್ಪುನ ಸುದೀಪ್ ಯಾರ ಹತ್ರ ಇತ್ತು?
ಸುದೀಪ್ ನನ್ನ ಹತ್ರ ಒಂದೇ ಒಂದಿತ್ತು.
ನಿನ್ನ ಕೊಡ್ಬೇಕು ತಾನೆ. ಮೂರ್ ಹಿಡ್ಕೊಂಡ್ ಕೂತಿದೀನಿ ಬಂದ್ ಬಂದ ತೋಳಿಂದನೂ.
ಏ
ಒಂದು ನನ್ ಮಗಳು ದೊಡ್ಡವಳು ಇಟ್ಕೊಂಡಿದ್ದಾಳಂತೆ ನೋಡಿ, ಹೋಯ್ತು.
ಏ ಸಿ ಸಿ ನನ್ಗೆ ನನ್ಸ ಬಿದ್ದಿತ್ತು.
ಈಗ ಪಾಯಿಂಟ್ ಎಷ್ಟದು?
ಡಿಂಪುನೇ ಹಂಡ್ರೆಡ್.
ಇದೇಕೆ?
ಅವಳು ಲಾಸ್ಟ್ ಆದ್ಲು ಅಂತ ಪೆನ್ ಕೊಡೋಲ್ಲಿ. ಫೋಲ್ಡ್ ಮಾಡಿ ಎಲ್ಲಾನು. ಫಸ್ಟ್ ಇಟ್ಟವ್ರಿಗೆ ಫೋರ್ ಹಂಡ್ರೆಡ್, ಸೆಕೆಂಡ್ ಇಟ್ಟವ್ರಿಗೆ ತ್ರೀ ಹಂಡ್ರೆಡು, ಸೆ ಥರ್ಡ್ ಇಟ್ಟವ್ರಿಗೆ ಟೂ ಹಂಡ್ರೆಡು, ಲಾಸ್ಟಲ್ಲಿ ಇಟ್ಟವ್ರಿಗೆ ಹಂಡ್ರೆಡ್.
ಸೆಕೆಂಡ್ ಇಟ್ಟವ್ರಿಗೆ ತ್ರೀ ಹಂಡ್ರೆಡ್, ನನಗೆ ಫೋರ್ ಹಂಡ್ರೆಡ್.
ಇವಾಗ ಫಸ್ಟ್ ಇಟ್ಟವ್ರು ಸೆಕೆಂಡ್ ಇಟ್ಟವ್ರು ಅಂತಾರೆ. ಇವಾಗ ನೀನು ನಾನು ಈಗ ನಾನು ಫಸ್ಟ್ ಇಟ್ಟಿದ್ದೀನಿ, ಅಟ್ಲೀಸ್ಟ್ ಒಂದು ನಂದು ಒಂದು ಎರಡು ಆಗಿರಲ್ಲ, ಎರಡು ಸೆಟ್ಟು ಆಗಿರಲ್ಲ ಅಂಥವ್ರು ಇಟ್ಬಿಡ್ಬೋದಾ?
ಕೈ ಮೇಲೆ ಕೈ ಇಡಬೇಕು. ಹ್ಞೂ, ನಿಂಗೆ ಫೋರ್ ಹಂಡ್ರೆಡ್. ಹ್ಞೂ, ಹಂಗಾಗಲ್ಲ, ಫುಲ್ ಸೆಟ್ ಮಾಡೇ ಇಡು.
ಅಯ್ಯೋ ಯಾವ ರೀತಿ ಕಟ್ತೀಯ?
ನಿಂದು ಇಟ್ಮೇಲೆ ಯಾರು ಇಡ್ಬೋದು.
ಸುಮ್ಮನೆ ಚೆಕ್ ಅಂತ ಕೈ ಹಾಕ್ಬಿಟ್ರೆ ಇನ್ನೂರು ಪಾಯಿಂಟ್ ಹಾಗಾದ್ರೆ
ಹಾಂ ಹ್ಞೂ
ಮುನ್ನೂರು ಪಾಯಿಂಟು.
ಹಾಂ
ಇವಾಗ ಎರಡು
ಒಂದು ಪಾಯಿಂಟ್ ಅದಕ್ಕೆ ಯಾರು ಸೋತ್ರು ಸುಮ್ಮನೆ ಗೆಲ್ಲೋರ್ನೇ ಕಾಯ್ಕೊಂಬೋದಲ್ಲ ಹಂಗಾದ್ರೆ.
ಪಾಪ
ಹಂಗಾಗಲ್ಲ.
ಇವಾಗ ನೀನೇ ಗೆಲ್ತೀಯ, ಇರಪ್ಪ ಅಂದ್ಬಿಟ್ಟು ಚೆಕ್ ಅಂತ ಇಟ್ಬಿಡ್ಬೋದಲ್ಲ.
ಪಾಪ ಪಾಪ ಹಿಂಗೆ ನೀವು ಭೂಮಿ ಪಕ್ಕಕ್ಕೆ ಎತ್ಕೊಂಡ್ಬಿಡ್ಬೇಡಿ.
ಹ್ಞೂ, ಇಡಬೇಕು. ಪಾಯಿಂಟ್ ಜಾಸ್ತಿ ಬರಬೇಕು ಅಂದರೆ ಇಡಬೇಕು. ಫಸ್ಟ್ ವಿನ್ನರ್, ಸೆಕೆಂಡ್ ವಿನ್ನರ್ ಅಂತ.
ಹೆಂಗೆ ಗೊತ್ತಾ, ಫಸ್ಟ್ ಯಾರು ಕುಲ್ತಾಡೋ ಅವರೇ ಫಸ್ಟ್ ಎತ್ಕೋಬೇಕು.
ಹಂಗೆಲ್ಲ ಇಲ್ಲ.
ನಮ್ಮ ಇದೆ
ಇರು, ಮಿಕ್ಸ್ ಮಾಡು ಚೆನ್ನಾಗಿ.
ಮಿಕ್ಸ್ ಮಾಡು
ಹಾಂ,
ಒಂಚೂರು.
ದೂರ ಹೋಗಿ
ನಿನ್ಗೆ ದೂರ ಹೋಗ್ಬೇಕು
ದೂರ ಹೋಗಿ.
ದೇವ್ರೇ, ಎತ್ಕೊಂಡ ತಕ್ಷಣ ನಂಗೆ ಸೆಟ್ ಆಗ್ಬಿಟ್ಟಪ್ಪ.
ನೋಡಲ್ಲೇ ಬಿಡು, ಕೈಲಿ ಹಂಗೆ ಇಲ್ಲ ಹಿಡ್ಕೊಳಂಗಿಲ್ಲ ಭುವಿ, ಚೀಟರ್ ಇದು.
ಏ ನಾನೇನ್ ನೋಡ್
ನಂಗ್ ನಂಗ್ ಮೂರು ಇದೆ ಇಲ್ಲಿ. ಇಡಿಯಟ್ ತರ ನಾಕ್ ನಾಕ್ ಎತ್ಕೊ ನೋಡಿ, ಯಾವಾಗ್ಲೂ ಜಾಸ್ತಿ ಎತ್ಕೋತಾನೆ.
ನಂದು ಒಂದು ಒಳಗಡೆ ಸೇರ್ಕೊಬಿಟ್ಟಿತ್ತು.
ನೋಡಿ ಯಾವ ತರ ಬೈತಿದ್ದಾರೆ.
ಇದೆಲ್ಲಿ
ಯಾವ್ದು ಓಪನ್ ಮಾಡು ಇದಲ್ಲಿ ಅಂದ್ರೆ
ಇರ್ಕೋ.
ಓಪನ್ ಮಾಡ್ತಾರ ನೋಡಿ ಅವರು. ನನಗ್ ಬಂದಿರೋದ್ ತೋರಿಸ್ತೀನಿ ನೋಡಿ.
ಏ
ಡಬ್ಬ ಡಬ್ಬ.
ಕಾರ್ಡ್ಸ್ ಆಡ್ಬೋದಿತ್ತು ಇಂಥದ್ದು.
ಹಾ, ಕಾಣಿಸುತ್ತೆ.
ನೀನೇ ಪಾಸ್ ಮಾಡ್ಬೇಕಾಗಿರೋದು ಭೂವಿ
ಯಾರಿಗೆ?
ಅಪ್ಪಂಗೆ.
ನಂದು ತಮ್ಮ.
ನಂದು ತರಿಸ್ತೀನಿ.
ಹ್ಞೂ
ಬೇಡ ಬೇಡ,
ನೋಡಿ ನಾನು ನೋಡಿ ಯಾರ್ಯಾರ
ಜಿಪ್ ಸರಿ ಮಾಡಿ ಹಿಂಗೆ ಕೊಟ್ರೆ ಒಂದ್ನ ಹಿಡ್ಕೊಂಡೆ ಕೂತ್ಬಿಟ್ಟವಳೆ, ಪಾಸ್ ಮಾಡ್ದೆ.
ಬೆಚ್ಚ ವಯಸ್ಸು.
ಎರಡನೇದು ಎರಡನೇದು ನಂದೇ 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 ಸಮಾಧಾನ ನಂದೇ. ಪೋಲ ಬಿಟ್ಬಿಡು ಎಸೆ ಎರ್ಚುವ ಮೇಲ್ಗಡೆ ಇಲ್ಲಿ ಹಿಂಗೆ ಎರ್ಚ್ಬಿಡು.
ಅಯ್ಯೋ, ಎಚ್ಬಿಡು ಎಚ್ಬಿಡು
ಬೇಡ ಬೇಡ ಮನೆ, ಫ್ಯಾನ್ ಗಾಳಿ ಫ್ಯಾನ್ ಗಾಳಿಗೆ ಆ ಕಡೆಗೆ
ಎರ್ಚ ಮನೆ ಏನಿಲ್ಲಕ್ಕವ ಎರ್ಚವ.
ಎಚ್ಡಿಪ್ಪ.
ಬಿಡು ಸಾಕು. ನನ್ನ ಹತ್ರನೇ ಬಂದ್ಬಿತ್ತು ಎಲ್ಲ.
ನನಗೆ ನಾಲ್ಕು
ನನ್ನ ನಾಲ್ಕು ಎತ್ಕೊಂಡಿದ್ದಿ ಕೂಡ.
ನನ್
ನೋಡಿ ಈ ತರ ಬಂದ್ಬಿಟ್ರೆ ಏನ್ ಮಾಡೋದು, ಏನು ಮಾಡೋದು?
ಏಯ್ ಅಮ್ಮ ಅಲ್ಲಿ
ಅಯ್ಯೋ, ಪಾಸ್ ಮಾಡಿ.
ಪಾಸ್ ಮಾಡಮ್ಮ.
ಸೆಟ್
ಅದಂಗೆ
ಸೆಟ್ ಸೆಟ್ ಸೆಟ್. ನನಗೆ ಫಸ್ಟೇ ಮೂರು ಬಂದ್ಬಿಟ್ಟಿತ್ತು. ಸೆಟ್ ಸೆಟ್ ಸೆಟ್.
ನನ್ಗೂ ಇದು ಬಂದಿತ್ತು ವಿಜಯ್ ಮೂರ್
ಆಟಕ್ಕೆ ಬರ್ಲಕ್ಕಪ್ಪ.
ಅದ್ಯಾಕ್ ಬರಲ್ಲ ಆಟಕ್ಕೆ, ಅದ್ಯಾಕ್ ಬರಲ್ಲ ಆಟಕ್ಕೆ?
ಅದ್ಯಾಕ ಅದ್ಯಾಕ ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ.
ತಂದು ಸೆಟ್ ಆದ್ರೆ ಮಾತ್ರ ಆಟಕ್ಕೆ ಬರ್ಬೇಕು, ಇಲ್ಲಾಂದ್ರೆ ಆಟಕ್ಕೆ ಬರಲ್ವಾ?
ಇದು ಬರೀ ಮೋಸ, ಇದು ಇದು ಬರೀ ಮೋಸ, ಬರೀ ಮೋಸದಲ್ಲಿ ಆಟ ಆಡ್ತಾರೆ.
ನಿಂದು ಮೋಸ, ನೀನು ಚೀಟರು. ಹ್ಞೂ, ನೀನು ಮೋಸ.
ನಾನು ಬರ್ಲಕ್ಕಪ್ಪ.
ನೋಡಿ, ಮೂರೇ ಆಟಕ್ಕೆ ತಾನ್ ವಿನ್ ಆದ್ರೆ ಮೋಸ ಇಲ್ಲ, ನಾವೆಲ್ಲ ವಿನ್ ಆದ್ರೆ ಮೋಸ. ಮೋಸ ತಾನೇ ಇವ್ರದ್ದು, ಮೋಸ ತಾನೇ ಇವ್ರದ್ದು.
ಏನಿಲ್ಲ, ಬರುತ್ತೆ. ಮೋಸನೇ ಮೋಸನೇ ಮೋಸನೇ, ನಮಗ್
ಹ್ಮ್
ಏಯ್
ಗೊತ್ತಿಲ್ಲ.
ಇವಾಗ ಮೂರ್ ಆಟ ಆಗಿದೆ, ಇನ್ನು ಏಳು ಆಟ ಆಡ್ಬಿಡೋಣ.
ನಿಮ್ಮವ್ವ ಮಾಡ್ರದ್ ಮೋಸ. ಏಯ್ ನಾ ಕಾರ್ಡ್ ಬಿಡೋಕು ಮುಂಚೆನೆ ಅವಳು ಗೆದ್ದಾಳ ಅಂತಾರ ಅರ್ಥ ಮಾಡ್ಕ ಮೋಸ.
ಕಾರ್ಡ್ ಬಿಡೋಕು ಮುಂಚೆ ಏನ್ ಗೆದ್ದಿರ್ಲಿಲ್ಲ. ಮೂರ್ ಅಪ್ಪು ಬಂದಿತ್ತು, ನಾನು ನಿಮಗ್ ತೋರಿಸ್ದೆ ಅಲ್ವಾ?
ಏ ಇಲ್ಲ ಇಲ್ಲ, ಏ ಇಲ್ಲ.
ಮೂರ್ ಅಪ್ಪು ಬಂದಿತ್ತು, ಒಂದ್ ವಿಜಿ ಬಂದಿತ್ತು. ಇವರು ಅಪ್ಪುನೇ ಕೊಟ್ರು ನನ್ಗೆ. ಅಲ್ಲಿಗೆ ನಾಲ್ಕು ಅಪ್ಪು ಆಯ್ತಪ್ಪ. ನಾನೇನ್ ಮೋಸ ಮಾಡ್ದೆ?
ಹಂಗಾದ್ರೆ ನಮ್ಮೂರ್ ಸಿಟಿಗೆ ಬೇರೆ ಬೇರೆ ಬಂದಿತ್ತಾ?
ಅದ್ ನೀವು ಹೇಳ್ಬೇಕು.
ಅದ್ ಏನ್ ನಾವು ನಾವು ಅದೇ ಎರಡು ಬತ್ತ.
ನಾನೇನ್ ನೋಡ್ಬಿಟ್ ನೋಡ್ಬಿಟ್ಟು ಎತ್ಕಣ್ಣ ಬಿಚ್ಚಿ ಬಿಚ್ಚಿ ಒಂದೊಂದೊಂದೇ ಪೇಪರ್ನ.
ಅಯ್ಯೋ ಅಯ್ಯೋ, ನೀನ್ ನೋಡ್ಬಿಟ್ಟು ಎತ್ಕೊಂಡಿರೋದು ಮೋಸ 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 ಮೋಸಗಾತಿಯೇ.
ನೀನು ಚೀಟರ್ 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 ನೀಡ ನೀನು.
ಮೇಡಮ್ ಇವರೇ ನೋಡಿ ಬರೀತವ್ರೆ. ಎಲ್ಲಿ
ಅಪ್ಪಂಗೆ ಎಷ್ಟು? ಅಪ್ಪಂಗೆ ಎಷ್ಟು?
ತ್ರೀ, ಅಪ್ಪಂಗೆ two hundred, two zero zero.
ಇದೆಲ್ಲ ಇನ್ನೊಂದು ಇದೇ ಥರದ್ದು ಇನ್ನೊಂದು ಓಪನ್.
ಟೂ ಜೀರೋ ನಿಮ್ಗೆ ಅಂತಿರೋದೆ.
ಊಟ ಮಾಡಿ ಅಂದ್ರೆ ಹೋಗಲ್ಲ ಇವ್ರಿಗೆ, ಇವ್ರಿಗೂ ಹೋಗಲ್ಲ. ಇದು ಎಲ್ಲದಕ್ಕಿಂತ ಹೆಚ್ಚು ನಮ್ಮ ಮನೆದು. ಊಟ ಮಾಡಿ ಅಂದ್ರೆ ಆಗಲ್ಲ. ಸ್ನ್ಯಾಕ್ಸ್ ಬೇಕಂದ್ರೆ ಎಷ್ಟು ಕೊಟ್ಟರು ಹೋಯ್ತದೆ. ಇವರು ಅದೇ ಸೇಮು, ಇವರು ಅದೇ ಸೇಮು. ಇದೊಂಚೂರು ಕಮ್ಮಿ ಪಾಪ, ಸ್ನ್ಯಾಕ್ಸ್ ಐಟಮ್ ಎಲ್ಲ ತಿನ್ನೋದು ನನ್ನ ಚಿಕ್ಕ ಮಗಳು.
ಓ, ಕೊಟ್ರೆ ತಿನ್ನಲ್ಲ ಅನ್ನಲ್ವೇನದು.
ಇವರಿಬ್ಬರೇ ಜಾಸ್ತಿ.
ರಾಗಿ ಬಿಟ್ಬಿಟ್ಟು ಭತ್ತ ಬಂದ್ಬಿಟ್ಟು
ಕ್ಯಾಪ್ ಹಾಕ್ತಾ ಇದ್ದೀನಿ ಅಷ್ಟೇ.
ಮೋಸ.
ಒಂದೇ ಒಂದು ಆಟನೂ ಗೆಲ್ಲಿಲ್ಲ. ಸೆಟ್ ಅಂತ ಇಟ್ಟಾಗ್ಲೂ ಲಾಸ್ಟಲ್ಲಿ ಕೈನೂ ಇಡ್ಲಿಲ್ಲ ನೋಡಿ. ಒಂದ್ ಪೇಪರ್ ಓಪನ್ ಮಾಡಕ್ಕೆ ಎಲ್ಲಿ ತನಕ ಹೋಗೋಳೆ ಅಂತ.
ಸೆಟ್ನ ನಾವು ಫಸ್ಟು ನಾಲ್ಕು ನಾಲ್ಕು ಇಟ್ಕೊತಾ ಇರಲಿಲ್ಲ.
ನನ್ನ ಸರಿಯಾಗಿ ನಾನು ಸರಿಯಾಗಿ ಫೋನ್ ಪಂಕ್ಷನ್ ಹಾಕಿತ್ತು.
ಫಸ್ಟ್ ಟೈಮ್. ಹಾ ಆಯ್ತು.
ಯಾರು ಬೇರೆ ಹಾಕಿದ್ದೀನಿ?
ಎಂಟು ಒಂಬತ್ತು ಎಷ್ಟನೇ ಆಟ ಇದು?
ಮನೆಗೆ ಹೊಡೆದ್ಬಿಟ್ಲಲ್ಲೇ.
ಎಂಟನೇ ಆಟ. ಎಂಟನೇ ಆಟಕ್ಕೆ ಈ ಸತಿ ಫಸ್ಟು ಡಿಂಪು ಸೆಟ್ ಮಾಡಿದಾಳೆ.
ಅಮ್ಮ, ನಿಮ್ಗೆ ಎಷ್ಟು?
ಆಟ ಕ್ಲೋಸ್ ಮಾಡಿದೀವಿ. ಟೆನ್ಗೆ ಕ್ಲೋಸ್ ಮಾಡಬೇಕಿತ್ತು ನೋಡಿ. ಟೆನ್ಗೆ ನಾನು ಬರ್ದಿದ್ದೆ ಟೆನ್ನು ಕ್ಲೋಸ್ ಮಾಡಬೇಕು ಅಂತ.
ಇಲ್ಲ, ಸಿಕ್ತು ಸಿಕ್ತು ಅಮ್ಮ, ಸಿಕ್ತು.
ಎಲ್ಲಿ ಸಿಕ್ಕಿಲ್ಲ, ಅದೇನೆ ಆರಿರೋದು ಗಾಳಿಗೆ. ಇವ್ರೇನು ಮಾಡವ್ರೆ, ಜೋರಾಗಿ ಬಿಡಕ್ಕೆ ಹೋದ್ರೆ ಮಗಳು ಆದಾಗ ಒಂದು ಕಾರ್ಡ್ ಮಿಸ್ ಮಾಡಿದ್ದಾರೆ. ಇದರಲ್ಲಿ ಯಾವುದೋ ಗೊತ್ತಿಲ್ಲ, ಯಾವುದೋ ಒಂದು ಪೇಪರ್ ಮಿಸ್ ಆಗಿದೆ, ಅದು ಸಿಗ್ತಾ ಇಲ್ಲ. ಅದರಿಂದಾಗಿ ಇವಾಗ ಎಂಟೇ ಆಟ ಸಾಕು ಅಂತ ಹೇಳಿ ಕ್ಲೋಸ್ ಮಾಡ್ತಿದ್ದೀವಿ. ಯಾರು ವಿನ್ ಆದರು ಅಂತ ನೋಡೋಣ. ನೋಡಿ, ನನ್ನ ಚಿಕ್ಕ ಮಗಳು ಒಂದು ಸೆಟ್ ಮಾಡಿದಾಳೆ, ನನ್ನ ದೊಡ್ಡ ಮಗಳು ಒಂದು ಮಾಡಿಲ್ಲ, ನನ್ನ ಹಸ್ಬೆಂಡ್ ಒಂದು ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡಿರೋದು. ನಾನು ಎಷ್ಟು ಮಾಡಿದ್ದೀನಿ? One two three four five set ಮಾಡಿದ್ದೀನಿ ನಾನೇನೆ. ಸೊ ಟೋಟಲ್ ಕೌಂಟ್ ಮಾಡೋಣ ಬನ್ನಿ ಈಗ.
ಒನ್.
ನೋಡಿ, ಕೌಂಟ್ ಮಾಡಾಯಿತು. ನಾನೇ ಫಸ್ಟ್, ನನ್ನ husband second, Bhuvi third, Dimpu fourth. ಅಲ್ಲಿ ಹೆಂಗೆ ಆಲ್ ನಂಬರ್ಸ್ ಕರೆಕ್ಟಾಗಿ ಹೆಂಗೆ ಬರ್ದಿದೀವೋ ನೇಮ್ಸು ಅದೇ ಥರ ನಾನೇ ವಿನ್ನು.
ಯಾರು ವಿನ್ನರು? ಯಾರು ವಿನ್ನರು?
ನಾನು ಫಸ್ಟ್ ವಿನ್ನು, ಅಪ್ಪ second win, Bhuvi third win, ನೀನು ಫೋರ್ತ್ ವಿನ್.
ಇಲ್ಲ ಮಮ್ಮಿ, ಲಾಸ್ಟ್ ಲಾಸ್ಟ್ ಆದವ್ರಿಗೆ ಒಂದೇಟು
ಅದು ಬೇಡ, ಆಟ ಕ್ಲೋಸ್ ಮಾಡಿದ್ದೀವಿ. ಎಷ್ಟೇ ಬೇಜಾರಿರಲಿ, ಎಷ್ಟೇ ನೋವಿರಲಿ, ನಾವು ಹಿಂಗೆ ಆಡ್ತಿದ್ದೀವಿ ಅಂತ ನೋವಿಲ್ಲ ಅಂತಲ್ಲ, ನಮಗೂ ತುಂಬಾ ನೋವಿದೆ. ಆದರೆ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಆ ನೋವನ್ನ ಮರೆಯೋಕ್ಕೆ ಸಲುವಾಗಿ ಹಿಂಗೆ ಆಡ್ತೀವಿ ಅಷ್ಟೇ.
ಒಂದೇಟು.
ಮಕ್ಳ ಜೊತೇಲಿ ಮಕ್ಕಳಾಗಿ ಇರ್ತೀವಿ.
ಅಳು ಬಂದಾಗ ಅಳ್ತೀವಿ, ನೋವು ಬಂದಾಗ ಅನುಭವಿಸ್ತೀವಿ, but life is move on ಅಲ್ವಾ? ಅಷ್ಟೇ ನಾನು ಹೇಳೋದು. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Bye, good night.